ಮನಸಾಕ್ಷಿಯಾಗಿ ಹೇಳಿ, ನೀವು ಒಬ್ಬ ವ್ಯಕ್ತಿಗೆ ಬೆಲೆ ಕೊಡೋದು ಆತನ ಕೈಯಲ್ಲಿರುವ ಹಣ ನೋಡಿನ ಅಥವಾ ಆತನ ಗುಣ ನೋಡಿನ? ಮತ್ತ್ಯಾಕೆ ತಡ, ಕಮೆಂಟ್ ಬಾಕ್ಸ್ ಖಾಲಿದೆ. ಆದಷ್ಟು ಬೇಗ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮರಣದ ಬಳಿಕ ಬಿದ್ದು ಬಿದ್ದು ಅಳುವವರು ನಮ್ಮವರೇ, ಬದುಕಿರುವಾಗ ಮಾತಿನಲ್ಲಿ ಚುಚ್ಚಿ ಚುಚ್ಚಿ ಕೊಲ್ಲುವವರು ನಮ್ಮವರೇ. ಈ ಬದುಕೆಂಬ ನಾಟಕದಲ್ಲಿ ಏಳು ಬೀಳಿನ ಪಾತ್ರಧಾರಿಗಳು ನಮ್ಮವರೇ. ಯೋಗ್ಯತೆಯೇ ಹಾಳಾದ್ಮೇಲೆ ಮನುಷ್ಯನಲ್ಲಿ ಹಾಳಾಗಲು ಬೇರೆ ಏನು ಉಳಿದಿರೋದಿಲ್ಲ. ಜೊತೆಗಿದ್ದವರು ಮೋಸ ಮಾಡಲ್ಲ ಎನ್ನುವ ನಂಬಿಕೆಯಿಂದ ನಾವು ಅವರ ಹತ್ರ ಎಲ್ಲವನ್ನ ಹೇಳಿಕೊಳ್ತೇವೆ. ಆದ್ರೆ ನಿಜವಾದ ಮೋಸಗಾರರು ಅವರೇ ಆಗಿರ್ತಾರೆ. ಯಶಸ್ಸಿನ ಕಡೆ ಹೆಜ್ಜೆ ಇಡುವಾಗ ಹಿಂದೆ ತಿರುಗಿ ನೋಡಬಾರ್ದು. ಆದ್ರೆ ಯಶಸ್ಸು ಗಳಿಸಿದ ನಂತರ ನಡೆದು ಬಂದ ಹಾದಿಯನ್ನ ಮರಿಬಾರ್ದು. ಜನ ಹೆಂಗೊತ್ತಾ, ನಿನ್ನೆ ಇದ್ದಂಗೆ ಇವತ್ತಿರಲ್ಲ, ಇವತ್ತಿದ್ದಂಗೆ ನಾಳೆ ಇರಲ್ಲ. ಧನಿಕನಿಗೂ ದೇವರಿದ್ದಾನೆ, ದರಿದ್ರನಿಗೂ ದೇವರಿದ್ದಾನೆ. ಹಾಗಾಗಿ ಇವರಿಬ್ಬರಲ್ಲಿ ಯಾವುದೇ ವ್ಯತ್ಯಾಸವಿಲ್ಲ. ವ್ಯತ್ಯಾಸವಿರುವುದು ನಮ್ಮ ಕೊಳಕು ಮನಸ್ಥಿತಿಗಳಲ್ಲಿ. ಕಿತ್ತುಕೊಂಡು ತಿನ್ನುವವರ ಹೊಟ್ಟೆ.